ಪಾಕಿಸ್ತಾನ ಹೋಳು ಓಳು ಛಿದ್ರವಾಗ್ತಾ ಇದೆ ಪಾಕಿಸ್ತಾನ, ಸ್ವತಂತ್ರವಾಯಿತೇ ಬಲೂಚಿಸ್ತಾನ. ಸಾಮ್ರಾಟ್ ಟಿವಿಗೆ ಸ್ವಾಗತ, ನಾನು ರೋಹನ್ ಹಿರೇಮಠ್. ಭಾರತದ ಮೇಲೆ ಯುದ್ಧ ಮಾಡ್ತೀನಿ ಅಂತ ಕೀಟಲೆ ಮಾಡೋ ಪಾಕಿಸ್ತಾನಕ್ಕೆ ತನ್ನ ದೇಶವನ್ನೇ ಭದ್ರ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ನಿಜವಾದ ತಮಾಷೆ. ಯಾವಾಗ ಭಾರತ ಪಾಕ್ ಉಗ್ರರ ಮೇಲೆ ದಾಳಿ ನಡೆಸ್ತೋ ಆಗ ಪಾಕಿಸ್ತಾನದ ಬಲೂಚಿಸ್ತಾನಕ್ಕೆ ಇನ್ನಿಲ್ಲದ ಸಂತೋಷವಾಗಿದೆ. ಮೊದಲೇ ಪಾಕಿಸ್ತಾನದಿಂದ ಬೇರ್ಪಟ್ಟು ಸ್ವತಂತ್ರ ದೇಶ ಆಗಬೇಕು ಅಂತ ಅನೇಕ ವರ್ಷಗಳ ಹೋರಾಟ ಮಾಡ್ತಾ ಇರೋ ಬಲೂಚಿಸ್ತಾನ ಪಾಕ್ನಿಂದ ಸಿಡಿದು ಹೋಗೋದಕ್ಕೆ ಇದೇ ಸೂಕ್ತ ಸಮಯ ಅಂತ ನಿರ್ಧಾರವನ್ನು ಮಾಡಿದೆ. ಬಲೋಜ ಜನರ ಪರವಾಗಿ ವಕಾಲತ್ತು ವಹಿಸುವವರಿಗೆ ಹೆಸರುವಾಸಿಯಾದ ಮೀರಾ ಯಾರ್ ಬಲೋಜ ಸಾಮಾಜಿಕ ಮಾಧ್ಯಮದಲ್ಲಿ ಹಲವಾರು ಪೋಸ್ಟ್ಗಳನ್ನು ತಮ್ಮ ಸ್ವತಂತ್ರವಾಗಿದ್ದೇವೆ ಅಂತ ಘೋಷಣೆ ಮಾಡಿದ್ದಾರೆ. ಬಲೂಚಿಸ್ತಾನಕ್ಕೆ ಶಾಂತಿ ಪಾಲನಾ ಪಡೆಗಳನ್ನು ಕಳಿಸುವಂತೆ ಮತ್ತು ವಿಶ್ವಸಂಸ್ಥೆಯನ್ನು ವಿನಂತಿಸುತ್ತೇವೆ, ಪಾಕಿಸ್ತಾನ ಸೈನ್ಯವನ್ನು ಆ ಪ್ರದೇಶದಿಂದ ತೊರೆಯಬೇಕೆಂದು ಒತ್ತಾಯಿಸಿದ್ದಾರೆ. ಇನ್ನು ಉಗ್ರ ಪೋಷಿತ ಪಾಕಿಸ್ತಾನ ಪತನ ಹತ್ತಿರವಾಗ್ತಾ ಇದ್ದಂತೆ ಶೀಘ್ರದಲ್ಲಿ ಘೋಷಣೆ ಹೊರಡುವ ಸಾಧ್ಯತೆ ಇದೆ. ನಾವು ನಮ್ಮ ಸ್ವತಂತ್ರವನ್ನು ಪ್ರತಿಪಾದಿಸಿದ್ದೇವೆ ಮತ್ತು ದೆಹಲಿಯಲ್ಲಿ ಬಲೂಚಿಸ್ತಾನದ ಅಧಿಕೃತ ಕಚೇರಿ ಮತ್ತು ರಾಯಭಾರಿ ಕಚೇರಿಯನ್ನು ಅನುಮತಿಸುವಂತೆ ಭಾರತವನ್ನು ವಿನಂತಿಸುತ್ತೇವೆ ಎಂದು ಅವರು ತಮ್ಮ ಒಂದು ಪೋಸ್ಟ್ನಲ್ಲಿ ಈಗಾಗಲೇ ಬರೆದುಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಬೆಂಬಲವನ್ನು ಕೋರಿ ನಾವು ಬಲೂಚಿಸ್ತಾನ ಪ್ರಜಾಸತ್ತಾತ್ಮಕ ಗಣರಾಜ್ಯ ಸ್ವತಂತ್ರವನ್ನು ಗುರುತಿಸಲು ಮತ್ತು ಮಾನ್ಯತೆಯನ್ನು ಬೆಂಬಲಿಸುವ ಎಲ್ಲ ಯು ಎನ್ ಎನ್ ಸದಸ್ಯ ರಾಷ್ಟ್ರಗಳ ಸಭೆಯನ್ನು ಕರೆಯಲು ನಾವು ವಿಶ್ವಸಂಸ್ಥೆಯನ್ನು ಈಗಾಗಲೇ ಒತ್ತಾಯಿಸುತ್ತೇವೆ ಎಂದು ಹೇಳಿದ್ದು, ಕರೆನ್ಸಿ ಮತ್ತು ಪಾಸ್ಪೋರ್ಟ್ ಮುದ್ರಣಕ್ಕಾಗಿ ಕೋಟ್ಯಾಂತರ ರೂಪಾಯಿ ಡಾಲರ್ ಹಣವನ್ನು ಬಿಡುಗಡೆ ಮಾಡಬೇಕೆಂದು ಈಗಾಗಲೇ ಅವರು ಹೇಳಿದ್ದಾರೆ. ಬಲೂಚಿಸ್ತಾನಕ್ಕೆ ಶಾಂತಿ ಪಾಲಕರನ್ನು ತಕ್ಷಣವೇ ಕಳಿಸುವಂತೆ ಮೀರಾ ಯಾರ್ ಬಲೋಜಾ ವಿಶ್ವಸಂಸ್ಥೆಯನ್ನು ವಿನಂತಿಸಿದ್ದಾರೆ. ವಿಶ್ವಸಂಸ್ಥೆಯ ತನ್ನ ಶಾಂತಿ ನಿಯೋಗವನ್ನು ತಕ್ಷಣವೇ ಬಲೂಚಿಸ್ತಾನಕ್ಕೆ ಕಳಿಸಬೇಕೆಂದು ಮತ್ತು ಪಾಕಿಸ್ತಾನದ ಆಕ್ರಮಣಕಾರಿ ಪಡೆಗಳನ್ನು ಬಲೂಚಿಸ್ತಾನದ ಪ್ರಜೆಗಳು ವಾಯು ಪ್ರದೇಶ ಮತ್ತು ಸಮುದ್ರಗಳನ್ನು ಖಾಲಿ ಮಾಡುವಂತೆ ಮತ್ತು ಬಲೂಚಿಸ್ತಾನದಲ್ಲಿ ಎಲ್ಲಾ ಶಸ್ತ್ರಗಳು ಮತ್ತು ಸ್ವತ್ತುಗಳನ್ನು ಬಿಡುಗಡೆ ಮಾಡಬೇಕೆಂದು ಕೇಳಬೇಕೆಂದು ನಾವೀಗಾಗಲೇ ಒತ್ತಾಯಿಸಿದ್ದೇವೆಂದು ಅವರು ಹೇಳಿದ್ದಾರೆ. ಬಲೂಚಿಸ್ತಾನೇತರ ಸಿಬ್ಬಂದಿಗಳು ತಕ್ಷಣ ಬಲೂಚಿಸ್ತಾನವನ್ನು ತೊರೆಯಬೇಕು ಮತ್ತು ಅವರನ್ನು ಹೇಳಿದ್ದಾರೆ. ಈಗಾಗಲೇ ಬಲೂಚಿಸ್ತಾನ ನಿಯಂತ್ರಣವು ಶೀಘ್ರದಲ್ಲೇ ಸ್ವತಂತ್ರ ಬಲೂಚಿಸ್ತಾನ ರಾಜ್ಯದ ಹೊಸ ಸರ್ಕಾರ ಹಸ್ತಾಂತರಿಸಲಾಗುವುದು ಮತ್ತು ಶೀಘ್ರದಲ್ಲೇ ಪರಿವರ್ತನಾ ಮುಕ್ತಾಯದ ಮಧ್ಯಂತರ ಸರ್ಕಾರವನ್ನು ಘೋಷಿಸಲಾಗುವುದು ಎಂದು ಸಂಪುಟದಲ್ಲಿ ಬಲೋಜಾ ಮಹಿಳೆ ಪ್ರಾತಿನಿಧ್ಯದ ಮತ್ತು ನಮ್ಮ ರಾಷ್ಟ್ರದ ಬದ್ಧತೆ ನೆರವೇರಿಕೆಯಾಗಿದೆ ಎಂದು ಅವರು ಮೀರಾ ಯಾರ್ ಈಗ ಸಂದರ್ಭದಲ್ಲಿ ಈಗಾಗಲೇ ಹೇಳಿದ್ದಾರೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾರೆ SAMRAT TV, ಇದು ಸದಾ ನೊಂದವರೊಂದಿಗೆ.